ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಸಿಸಿಬಿಯಿಂದ ಸ್ನೇಹಮಯಿ ಕೃಷ್ಣ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತೀಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಸುಮ್ಮನೆ ಆರೋಪವನ್ನ ಮಾಡಿದ್ರೆ ಕ್ರಮವನ್ನ ಜರುಗಿಸ್ತಾರೆ. ರಾಜಕಾರಣಿಗಳು ಜನರಿಗೆ ಅಕೌಂಟಬಲ್ ಆಗಿರಬೇಕು. ಆಧಾರರಹಿತ ಆರೋಪ ಮಾಡಿದ್ರು ಕೂಡ ಸಹಿಸಿಕೊಳ್ತಾರೆ. ಅಧಿಕಾರಿಗಳ ಮೇಲೆ ಆಧಾರರಹಿತ ಆರೋಪಕ್ಕೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಹಾಸನದಲ್ಲಿ ಎಂಎಲ್ಸಿ yathindra siddaramaiah ಹೇಳಿಕೆ ನೀಡಿದ್ದಾರೆ. ಸಿಸಿಬಿ ಕ್ರಮವನ್ನ ಈ ಮೂಲಕ ಯತೀಂದ್ರ ಸಿದ್ದರಾಮಯ್ಯನವರು ಸಮರ್ಥಿಸಿಕೊಂಡಿದ್ದಾರೆ.
ಹೌದಾ? ನನಗೆ ಗೊತ್ತಿಲ್ಲ. ಈ ಈಗ ನೀವು ಹೇಳಿರೋದೇ ನ್ಯೂಸ್ ಈಗ ಈಗಲೇ ಗೊತ್ತಾಗ್ತಿರೋದು.
ಸಿ ಎಸ್
ಹೌದಾ? ಏನು ಕಾರಣಕ್ಕೆ?
ಅದೇ ಸಿ ಎಸ್ ವಿರುದ್ಧ ಆರೋಪ ಮಾಡ್ಯಾರ ಸರ್, ಒಂದು ಪಾಯಿಂಟ್ ಆರು ಕೋಟಿ ಹಗರಣದ ವಿಚಾರದಲ್ಲಿ.
ಹೌದು, ಮತ್ತು ಆಧಾರಯುತವಾದಂಥ ಆರೋಪಗಳನ್ನು ಸುಮ್ಮ ಸುಮ್ಮನೆ ಮಾಡ್ಬೋದು ಅಂತಂದರೆ ರಾಜಕಾರಣಿಗಳೇನೋ ಪಾಪ ಜನರಿಗೆ ಅಕೌಂಟಲ್ ಆಗಿ ಅಕೌಂಟಬಲ್ ಆಗಿರಬೇಕು. ಹಾಗಾಗಿ ಆಧಾರಿತ ಆರೋಪಗಳನ್ನು ಮಾಡೋದು ಕೂಡ ಸಹಿಸ್ತಾರೆ, ಹೋರಾಟ ಮಾಡ್ತಾರೆ. ಪಾಪ ಅಧಿಕಾರಿಗಳ ಮೇಲೆ ಸುಮ್ಮ ಸುಮ್ಮನೆ ತೇಜೋವಧೆ ಮಾಡೋದು, ಆರೋಪರಹಿತ ಆರೋಪ ಆಧಾರಗಳನ್ನು ಆರೋಪಗಳನ್ನು ಮಾಡಿದಾಗ ಅದನ್ನು ಖಂಡಿತ ಅದಕ್ಕೆ ಶಿಕ್ಷೆ ಕೊಡಬೇಕು, ಕ್ರಮ ಜರುಗಿಸಬೇಕು.
ಸರ್, ಈಗ ಸ್ನೇಹಮಯಿ ಕೃಷ್ಣ ಅವರು ಮೂಡ ಕೇಸ್ ಸೇರಿದಂತೆ ಹಲವು ಕೇಸ್ಗಳಲ್ಲಿ ದೂರನ್ನು ಸಲ್ಲಿಸಿ ದೂರುದಾರರಾಗಿದ್ದರು. ಆಮೇಲೆ ಈಗ ಅವ್ರ ಮೇಲೆ ಈ ಥರದೊಂದು ಆರೋಪ ಬಂದಿದೆ.
ಈಗ ಆಗಲೇ ಹೇಳಿದೇವಲ್ಲ, ಯಾವುದೇ ಆಧಾರ ಇಲ್ಲದೆ ಒಬ್ಬರು ಅಧಿಕಾರಿ ಮೇಲೆ ಆರೋಪ ಮಾಡಿ ಅವ್ರು ತೇಜೋವಧೆ ಮಾಡಿದ್ರೆ ಅವ್ರು ಯಾಕೆ ಸುಮ್ಮನೆ ಇರ್ತಾರೆ? ಖಂಡಿತ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ. ಈಗ ಮೂಡ ಮೇಲೆ ಏನು ಆರೋಪಗಳಿದೆ ಅದಕ್ಕೆ ಈಗಾಗಲೇ ನಾವು ತನಿಖೆ ಕೂಡ ಕೊಟ್ಟಿದ್ದೀವಿ. ಸೊ ಕೆಂಪಣ್ಣ ಆಯೋಗನೂ ಇದೆ. ಸೊ ಅವ್ರು ಅದನ್ನು ನೋಡ್ಬಿಟ್ಟು ಮೂಡಾದಲ್ಲಿ ಏನೋ ಅದು ಅವ್ಯವಹಾರ ಆಗಿದ್ದರೆ ಅದ್ರ ಪ್ರಕಾರ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ ತೆಗೆದು ತೆಗೆದುಕೊಳ್ತಾರೆ. ಹೌದಾ? ನನಗೆ ಗೊತ್ತಿಲ್ಲ. ಈ ಈಗ ನೀವು ಹೇಳಿರೋದೇ ನ್ಯೂಸ್ ಈಗ ಈಗಲೇ ಗೊತ್ತಾಗ್ತಿರೋದು.
ಸಿ ಎಸ್
ಹೌದಾ? ಏನು ಕಾರಣಕ್ಕೆ?
ಅದೇ ಸಿ ಎಸ್ ವಿರುದ್ಧ ಆರೋಪ ಮಾಡ್ಯಾರ ಸರ್, ಒಂದು ಪಾಯಿಂಟ್ ಆರು ಕೋಟಿ ಹಗರಣದ ವಿಚಾರದಲ್ಲಿ.
ಹೌದು, ಮತ್ತು ಆಧಾರ.